ನಮಸ್ಕಾರ ವೀಕ್ಷಕರೇ, Priya's Ruchi ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಎರಡು ಬಗೆಯ ಸಿಹಿ ತಿಂಡಿಗಳ ರೆಸಿಪಿಗಳನ್ನ ತೋರಿಸ್ತಿದ್ದೀನಿ. ಯಾವ್ಯಾವ್ದಂದ್ರೆ ಬಿಳಿ ಎಳ್ಳಿನ ಉಂಡೆ, ಹಾಗೆಯೇ ಶೇಂಗಾ ಮತ್ತು ಎಳ್ಳಿನ ಹೋಳಿಗೆ. ಸಾಂಪ್ರದಾಯಿಕ ವಿಧಾನದಲ್ಲಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಬಿಳಿ ಎಳ್ಳಿನ ಉಂಡೆಯನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೀವು ಕೂಡ ಒಂದ್ಸಲ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರೋಂಥ ಸಾಫ್ಟ್ ಆಗಿರೋಂಥ ಎಳ್ಳಿನ ಉಂಡೆನ ಮಾಡ್ಕೊಳ್ಬೋದು. ಈ ಎಳ್ಳಿನ ಉಂಡೆಯನ್ನ ನೀವು ಚಳಿಗಾಲದಲ್ಲಿ ಒಂದ್ಸಲನಾದ್ರೂ ಮಾಡ್ಕೊಂಡು ತಿನ್ಲೇಬೇಕು. ನಿಮ್ಮ ಚರ್ಮದ ಕಾಂತಿಗೆ, ಕೂದಲಿನ ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು. ಚಳಿಗಾಲದಲ್ಲಿ ಒಂದ್ಸಲ ತಿನ್ಲೇಬೇಕು. ಮೂಳೆ ಕೂಡ ಗಟ್ಟಿಯಾಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಕೂಡ ಎಳ್ಳಿನ ಉಂಡೆ ತುಂಬಾ ಒಳ್ಳೆಯದು. ಬನ್ನಿ, ಸಂಕ್ರಾಂತಿ ವಿಶೇಷ ಎಳ್ಳುಂಡೆ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಮೊದಲು ಒಂದು ಕಡಾಯಿ ತಗೊಳ್ಬೇಕು. ಈ ಕಡಾಯಿಗೆ ನಾನು ಒಂದು ಕಪ್ನಷ್ಟು ಎಳ್ಳನ್ನ ತಗೊಳ್ತಾ ಇದ್ದೀನಿ. ಅಂದಾಜು ಇನ್ನೂರು ಗ್ರಾಮ್ನಷ್ಟಿದೆ. ಈ ಎಳ್ಳನ್ನ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇದನ್ನ ಚೆನ್ನಾಗಿ ನಾವು ಒಂದ್ ಐದರಿಂದ ಆರು ನಿಮಿಷಗಳ ಕಾಲ ಗ್ಯಾಸ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಉಬ್ಬಬೇಕು, ಅಲ್ಲಿ ತನಕ ರೋಸ್ಟ್ ಮಾಡ್ಕೋಬೇಕು. ನಿಧಾನವಾಗಿ ಅದು ಸಿಡಿಯೋದಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ. ರೋಸ್ಟ್ ಆದ್ಮೇಲೆ ತುಂಬಾ ಹೊತ್ತು ಕೂಡ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಆಗ ಕಹಿ ಬಂದ್ಬಿಡುತ್ತೆ. ನಾಲ್ಕರಿಂದ ಐದು ನಿಮಿಷ ಸಾಕಾಗುತ್ತೆ. ನೋಡಿ, ಎಳ್ಳು ಈ ರೀತಿಯಾಗಿ ಉಬ್ಬಿರ್ಬೇಕು. ಈ ತರ ಉಬ್ಬಿದ್ರೆ ಸಾಕು, ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಬಿಡೋಣ. ಈಗ ನಾನು ಇದನ್ನ ಒಂದು ತಟ್ಟೆಯಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಎಳ್ಳನ್ನ ಚೆನ್ನಾಗಿ ಹುರ್ಕೊಳ್ಬೇಕು ನಾಲ್ಕರಿಂದ ಐದು ನಿಮಿಷ. ಎಳ್ಳನ್ನ ಹುರಿದಾದ್ಮೇಲೆ ಒಂದ್ ಎರಡರಿಂದ ಮೂರು ಚಮಚದಷ್ಟು ಶೇಂಗಾ ಅಂದ್ರೆ ಕಡಲೆಕಾಯಿ ಬೀಜನ ಕೂಡ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದ್ಸಲ ಈ ತರ ಗೋಲ್ಡನ್ ಬ್ರೌನ್ ಕಲರ್ ಬಂದ್ಬಿಟ್ರೆ ಇದ್ರ ಸಿಪ್ಪೆನ ತೆಗ್ದು ಇಟ್ಕೊಳ್ಬೇಕಾಗತ್ತೆ. ನೋಡಿ, ಒಂದ್ ಬೌಲಿಗೆ ಹಾಕಿದ್ದೀನಿ, ಸಿಪ್ಪೆ ಕೂಡ ತೆಗ್ದಿಟ್ಕೊಳ್ಳೋಣ. ಈಗ ಮತ್ತೆ ಅದೇ ಕಡಾಯಿಗೆ ಎರಡರಿಂದ ಮೂರು ಚಮಚದಷ್ಟು ಒಣ ಕೊಬ್ಬರಿಯನ್ನ ತುರಿದ್ಬಿಟ್ಟು ಹಾಕೊಂಡಿದ್ದೀನಿ. ಇದು ಕೂಡ ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಳ್ಳೋಣ. ಇದಕ್ಕೂ ಕೂಡ ಒಂದ್ ಮೂರಿಂದ ನಾಲ್ಕು ನಿಮಿಷ ಸಮಯ ಹಿಡಿಯುತ್ತೆ. ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ, ಆಗ ಗರ್ಗರಿಯಾಗಿ ಚೆನ್ನಾಗಾಗುತ್ತೆ. ನೋಡಿ, ಈಗ ಒಳ್ಳೆ ಬಣ್ಣ ಬಂದಿದೆ. ಇದನ್ನ ಕೂಡ ತೆಗಿತಾ ಇದ್ದೀನಿ. ಅದೇ ಬೌಲ್ಗೆನೆ ನಾನು ಹಾಕೊಳ್ತಾ ಇದ್ದೀನಿ. ಎಳ್ಳನ್ನ ಹಾಕಿದ್ನಲ್ಲ, ಅದೇ ಪ್ಲೇಟ್ಗೆನೆ ಒಣ ಕೊಬ್ಬರಿ ಕೂಡ ಹಾಕೊಂಡಿದ್ದೀನಿ. ಈಗ ಶೇಂಗಾ ಬೀಜ ಸಿಪ್ಪೆ ತೆಗ್ದಿದ್ದೀನಿ, ಅದನ್ನ ಸ್ವಲ್ಪ ಮಟ್ಟಿಗೆ ಕ್ರಷ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಜ್ಕೊಂಡ್ರೆ ಸಾಕು, ಮಿಕ್ಸರಲ್ಲೆಲ್ಲ ಹಾಕಿ ಪುಡಿ ಮಾಡ್ಕೊಳ್ಳೋದು ಬೇಡ. ಈಗ ಇದನ್ನೆಲ್ಲ ನಾವು ಪಾಕಕ್ಕೆ ಹಾಕೊಳ್ಬೇಕು. ಈಗ ನೋಡಿ, ಎಳ್ಳು ಎಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಎಳ್ಳನ್ನ ಚೆನ್ನಾಗಿ ಹುರ್ಕೊಂಡ್ರೇನೆ ಉಂಡೆ ಚೆನ್ನಾಗಾಗೋದು. ಸ್ವಲ್ಪ ಎರಡ್ ಮೂರು ಚಮಚ ಶೇಂಗಾ, ಹುರಿದಿರೋ ಶೇಂಗಾ ಕುಟ್ಟಿಟ್ಕೊಂಡಿದ್ದೀನಿ. ಒಣ ಕೊಬ್ಬರಿಯನ್ನ ತುರಿದು ಹುರಿದು ಇಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ತಗೊಳ್ಳೋಣ ಪಾಕ ಮಾಡ್ಕೊಳ್ಳೋದಿಕ್ಕೆ. ಪಾಕ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಎರಡು ಚಮಚದಷ್ಟು ತುಪ್ಪ ಹಾಕೊಳ್ಳಿ, ಉಂಡೆ ಬಹಳ ರುಚಿಯಾಗುತ್ತೆ. ತುಪ್ಪ ಹಾಕಿದ ತಕ್ಷಣ ಇದಕ್ಕೆ ನಾನು ಒಂದು ಕಪ್ನಷ್ಟು, ಅಂದ್ರೆ ಈಗ ನಾನು ಒಂದು ಕಪ್ಪಷ್ಟು ಎಳ್ಳು ತಗೊಂಡಿದ್ನಲ್ವಾ, ಹಾಗಾಗಿ ಒಂದು ಕಪ್ ಮೇಲೆ ಒಂದ್ ಎರಡು ಚಮಚ ಎಕ್ಸ್ಟ್ರಾನೇ ತಗೊಳ್ಳಿ, ಚೆನ್ನಾಗಾಗುತ್ತೆ. ಬೆಲ್ಲವನ್ನ ಕುಟ್ಟಿ ಪುಡಿ ಮಾಡಿ ಹಾಕೊಂಡಿದ್ದೀನಿ. ಒಂದ್ ಕಪ್ ಮೇಲೆ ಒಂದ್ ಎರಡು ಚಮಚ ಎಕ್ಸ್ಟ್ರಾ ತಗೊಂಡಿದ್ದೀನಿ.
ಬೆಲ್ಲವನ್ನು ಹಾಕಿದ ತಕ್ಷಣ ಎರಡು ಚಮಚದಷ್ಟು ನೀರು ಹಾಕ್ಕೊಳ್ಳೋಣ. ಈಗ ನಾವು ಬೆಲ್ಲವನ್ನು ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕು. ನೀವು ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಬೆಲ್ಲ ಕರಗಿಸ್ಕೋಬೇಡಿ. ಸಣ್ಣ ಉರಿಯಲ್ಲಿ ಗ್ಯಾಸ್ ಫ್ಲೇಮ್ನ ಇಟ್ಕೊಂಡು ನೀವು ಬೆಲ್ಲವನ್ನು ಕರಗಿಸ್ಕೊಳ್ಬೇಕಾಗುತ್ತೆ. ಈ ಬೆಲ್ಲವನ್ನು ನಾನು ಆಲ್ರೆಡಿ ಕುಟ್ಟಿಟ್ಕೊಂಡಿರೋದ್ರಿಂದ ಬೇಗ ಕರ್ಗೋಗ್ಬಿಡುತ್ತೆ. ಎರಡು ಮೂರು ನಿಮಿಷದಲ್ಲೇ ಬೆಲ್ಲ ಪೂರ್ತಿಯಾಗಿ ಕರಗ್ಬಿಡುತ್ತೆ. ಬೆಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ನೀವು ಹೆಚ್ಚು ಹೊತ್ತು ಕುದಿಸೋದು ಬೇಡ. ಒಂದು ಕುದಿ ಬಂದ ತಕ್ಷಣ ಈ ಬೆಲ್ಲದ ಪಾಕವನ್ನು ನೀವು ಒಂದು ಬಟ್ಲಿಗೆ ಹಾಕ್ಬಿಟ್ಟು ನೋಡ್ಕೊಳ್ಳಿ. ಅದು ಯಾವ ರೀತಿ ಆಗಬೇಕು ಅಂದರೆ ನೋಡಿ ತೋರಿಸ್ತೀನಿ. ಒನ್ ಡ್ರಾಪ್ನಷ್ಟು ನಾನು ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಅದ್ರಲ್ಲಿ ಹಾಕೊಂಡಿದ್ದೀನಿ. ಆ ಬೆಲ್ಲದ ಪಾಕ ಒಂದು ಕಡೆ ಸೆಟ್ಲ್ ಆಗಬೇಕು, ಅದು ಕೈಗೆ ತಗೊಳ್ಳೋ ಥರ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಅಂಟದ ಈ ಥರ ರಬ್ಬರ್ ಥರ ಇರಬೇಕು, ಒಂಥರ ಜೆಲ್ಲಿ ಥರ. ಆ ಥರ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಉಂಡೆ ಸಖತ್ತಾಗಿ ಬರುತ್ತೆ. ಈಗ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಚಮಚ ಅಥವಾ ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿ ಹಾಕೊಳ್ಳಿ, ಬಹಳ ಒಳ್ಳೆ ಫ್ಲೇವರ್ ಬರುತ್ತೆ. ಸೋಡಾ ಯಾಕೆ ಹಾಕಿದ್ದೀನಿ ಅಂದರೆ ಉಂಡೆ ತುಂಬ ಗಟ್ಟಿ ಆಗಬಾರ್ದು, ಹಲ್ಲಿಗೆ ಕಚ್ಚೋದಿಕ್ಕೂ ಆಗದಲ್ಲೇ ಇರೋ ಥರ ಗಟ್ಟಿ ಆಗಿರುತ್ತೆ ನೀವು ಅಂಗಡಿಯಿಂದ ತಂದಿರೋದು. ಇದು ಆ ಥರ ಆಗಲ್ಲ, ಸಾಫ್ಟಾಗಿ ಹಗುರವಾಗಿ ಭಾಳ ಚೆನ್ನಾಗಾಗುತ್ತೆ. ಒಂದು ಚಿಟಿಕೆ ಸೋಡಾ ಹಾಕೊಳ್ಳಿ. ಈಗ ಪಾಕ ರೆಡಿಯಾಗಿದೆ. ಹುರಿದಿಟ್ಕೊಂಡಿರುವಂಥ ಎಲ್ಲ ಪದಾರ್ಥಗಳನ್ನ ಇದ್ರಲ್ಲಿ ಹಾಕೊಳ್ಳೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಉಂಡೆ ಕಟ್ಟಿದ್ರೆ ಉಂಡೆ ರೆಡಿ. ಎಷ್ಟು ಸುಲಭ, ಎಷ್ಟು ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತೆಳ್ಳಗಾಯ್ತಂದ್ರೆ ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿನೋ ಅಥವಾ ಹುರ್ಗಡ್ಲೆ ಪುಡಿನೋ ಹಾಕೊಳ್ಳಿ. ತುಂಬ ಒಣ ಒಣ ಅನ್ನಿಸ್ತಿದೆ ಅಂದರೆ ಬೆಲ್ಲ ಕಡಿಮೆ ಆಗಿದೆ ಅಂತ ಅರ್ಥ. ಈಗ ನೋಡಿ, ಪರ್ಫೆಕ್ಟ್ ಆಗಿರೋ ಕನ್ಸಿಸ್ಟೆನ್ಸಿಯಲ್ಲಾಗಿದೆ. ಈ ಎಳ್ಳಿನ ಉಂಡೆಯನ್ನು ಮಾತ್ರ ಬಿಸಿ ಬಿಸಿ ಆಗಿರುವಾಗಲೇ ಉಂಡೆ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ತಣ್ಣಗಾದರೆ ಉಂಡೆ ಕಟ್ಟಕ್ಕೆ ಬರಲ್ಲ. ಕೈಗೆ ಸ್ವಲ್ಪ ನೀರು ಹಚ್ಕೊಳ್ಳಿ. ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಯನ್ನು ಮಾಡ್ಕೊಳ್ತಾ ಹೋಗಿ. ಇಬ್ಬರಿದ್ರೆ ತುಂಬ ಒಳ್ಳೆಯದು, ಬೇಗನೆ ಉಂಡೆ ಕಟ್ಕೊಳ್ಬೋದು. ಒಬ್ಬರೇ ಇದ್ರೂ ತೊಂದರೆ ಇಲ್ಲ. ತಣ್ಣಗಾದ್ಮೇಲೆ ಯಾವ ರೀತಿಯಾಗಿ ಉಂಡೆ ಕಟ್ಟಬೇಕಂತ ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಕೊಳ್ತಾ ಹೋಗಿ. ಒಂದು ಅರ್ಧದಷ್ಟು ಉಂಡೆಗಳನ್ನ ಮಾಡೋ ತನಕ ಅದು ಬಿಸಿಯಾಗಿನೇ ಇರುತ್ತೆ. ಅದಾದ್ಮೇಲೆ ತಣ್ಣಗಾದ್ಮೇಲೆ ಏನು ಮಾಡಬೇಕು ಅಂತ ಕೂಡ ನಾನು ತೋರಿಸ್ತೀನಿ. ನಾನಿವತ್ತು ಚಿಕ್ಕ ಚಿಕ್ಕ ಸೈಜ್ನ ಉಂಡೆಗಳನ್ನ ಮಾಡ್ಕೊಳ್ತಿದ್ದೀನಿ. ಈ ಥರ ಇದ್ರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನ್ಸುತ್ತೆ. ತುಂಬ ದೊಡ್ಡ ದೊಡ್ಡ ಉಂಡೆ ಅಂದರೆ ತಿನ್ನೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಅರ್ಧ ಕೊಡು, ಕಾಲು ಕೊಡು ಅನ್ನೋದು ಬೇಡವೇ ಬೇಡ. ಚಿಕ್ಕ ಚಿಕ್ಕದಾಗಿದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ದಿನಕ್ಕೊಂದು ಉಂಡೆ ತಿನ್ಬಿಟ್ರೆ ನಿಜವಾಗ್ಲೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗ ನೋಡಿ, ಅರ್ಧದಷ್ಟು ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಉಂಡೆ ಮಿಶ್ರಣ ತಣ್ಣಗಾಗ್ಬಿಟ್ಟಿದೆ, ಪುಡಿ ಪುಡಿ ಆಗ್ತಿದೆ, ಉಂಡೆ ಕಟ್ಟಕ್ಕೆ ಬರ್ತಿಲ್ಲ. ಈ ಟೈಮ್ನಲ್ಲಿ ಒಂದು ಎರಡು ಚಮಚದಷ್ಟು ನೀರನ್ನು ಹಾಕೊಳ್ಳಿ. ಮತ್ತೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಅದು ಬಿಸಿ ಆಗಬೇಕು, ಪಾಕ ಮತ್ತೆ ಕರಗಬೇಕು. ಆಗ ನಮಗೆ ಉಂಡೆ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಇದು ಈ ಮಿಶ್ರಣ ಸ್ವಲ್ಪ ಬಿಸಿ ಆಗಿರುವಾಗ್ಲೇನೆ ಉಂಡೆ ಕಟ್ಟಕ್ಕೆ ಸಾಧ್ಯ. ತಣ್ಣಗಾಗ್ಬಿಟ್ರೆ ಪುಡಿ ಪುಡಿ ಉದುರು ಉದುರು ಆಗ್ಬಿಡುತ್ತೆ, ನಿಮಗೆ ಉಂಡೆ ಕಟ್ಟೋದಕ್ಕೆ ಬರಲ್ಲ. ಈಗ ನೋಡಿ, ಮತ್ತೆ ಬಿಸಿ ಮಾಡ್ಕೊಂಡಿದ್ದೀನಿ, ಪಾಕ ಕರಗಿದೆ. ಈಗ ಮತ್ತೆ ಉಂಡೆ ಕಟ್ಟುವಂಥ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ, ಕೈಗೆ ನೀರು ಹಚ್ಕೊಳ್ಳಿ. ಬಿಸಿ ಬಿಸಿ ಆಗಿರುವಾಗ್ಲೇನೆ ಉಂಡೆ ಕಟ್ಕೊಳ್ತಾ ಹೋಗಿ. ಬಹಳ ಸುಲಭ. ಕೈಗೆ ಸ್ವಲ್ಪ ಬಿಸಿ ಅನ್ಸುತ್ತೆ, ಆಗಾಗ ನೀರನ್ನು ಹಚ್ಕೊಂಡ್ರೆ ತೊಂದರೆ ಇಲ್ಲ.
ಇದೇ ಥರ ಎಲ್ಲ ಉಂಡೆಗಳನ್ನ ಮಾಡ್ಕೊಳ್ತಾ ಹೋಗಿ, ಬಹಳ ರುಚಿಯಾಗಿರುತ್ತೆ. ಇದು ಮೂಳೆಗಳ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು, ಕೂದಲ ಬೆಳವಣಿಗೆಗೆ ಒಳ್ಳೆಯದು, ನಿಮ್ಮ ಚರ್ಮದ ಕಾಂತಿಗೆ ಕೂಡ ಒಳ್ಳೆಯದು. ಚಳಿಗಾಲದಲ್ಲಿ ತಿನ್ನಲೇಬೇಕಾದಂತಹ ಈ ಎಳ್ಳಿನ ಉಂಡೆಯನ್ನ ನೀವು ಕೂಡ ಸಂಕ್ರಾಂತಿ ಹಬ್ಬದಲ್ಲಿ ಒಂದ್ಸಲ ಮಾಡಿ ನೋಡಿ. ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಈ ಉಂಡೆ ಎಷ್ಟು ಸಾಫ್ಟ್ ಆಗಿತ್ತು ಅಂತ ಕೂಡ ನಾನು ನಿಮಗೆ ಒಂದು ಉಂಡೆಯನ್ನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಮಾಡಿ ಅರ್ಧ ಗಂಟೆ ಆಗಿದೆ ನೋಡಿ, ಎಷ್ಟು ಮೃದುವಾಗಿದೆ. ಆಹಾ, ನೀವು ಈ ಉಂಡೆಯನ್ನ ಮಾಡಿ ತಿಂದ್ಮೇಲೆ ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿತ್ತು ಅಂತ. ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ. ಈ ರೆಸಿಪಿ ನಿಮಗೆ ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಯೂಸ್ಫುಲ್ ಅನ್ನಿಸ್ತು ಅಂದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಆರೋಗ್ಯಕರವಾದಂತಹ ಸಂಕ್ರಾಂತಿಯ ವಿಶೇಷ ಈ ಎಳ್ಳಿನ ಉಂಡೆ ರೆಸಿಪಿಯ ವಿಡಿಯೋವನ್ನು ನೋಡಿ ನೀವು ಕೂಡ ಟ್ರೈ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎರಡನೇ ರೆಸಿಪಿ ಆದಂತಹ ಶೇಂಗಾ ಎಳ್ಳಿನ ಹೋಳಿಗೆ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ನಾನಿವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ವಿಶೇಷವಾಗಿ ಮಾಡುವಂತಹ ಶೇಂಗಾ ಎಳ್ಳಿನ ಹೋಳಿಗೆ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಬಹಳ ಸುಲಭವಾಗಿ ಮಾಡ್ಕೊಳ್ಬಹುದು. ಯಾವತ್ತೂ ಹೋಳಿಗೆನೇ ಮಾಡ್ದಲೇ ಇರೋರು ಕೂಡ ಈ ಸುಲಭವಾದ ಶೇಂಗಾ ಎಳ್ಳಿನ ಹೋಳಿಗೆನ ಮಾಡ್ಕೊಳ್ಬೋದು. ರುಚಿ ಕೂಡ ಬಹಳ ಅದ್ಭುತವಾಗಿರುತ್ತೆ. ಈ ಹೋಳಿಗೆನ ನೀವು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ತನಕ ಹೊರಗಡೆನೆ ಇಟ್ಕೊಂಡು ತಿನ್ಬೋದು, ಕೆಡೋದೇ ಇಲ್ಲ. ಇದ್ರ ಹೂರಣವನ್ನ ನೀವು ಇದನ್ನ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಒಂದರಿಂದ ಒಂದೂವರೆ ತಿಂಗಳ ತನಕ ಇಟ್ಕೊಂಡು ಮಾಡ್ಕೊಳ್ಬೋದು. ಬಹಳ ರುಚಿಯಾಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಸಂಕ್ರಾಂತಿ ಸ್ಪೆಷಲ್ ಶೇಂಗಾ ಎಳ್ಳಿನ ಹೋಳಿಗೆನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ನಾವು ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ ಹೋಳಿಗೆ ಮಾಡೋದಕ್ಕೆ. ನಾನಿವತ್ತು ಗೋಧಿ ಹಿಟ್ಟಿನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಎರಡು ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಬೋದು. ಒಂದು ಕಾಲು ಕಪ್ನಷ್ಟು ಕಡಲೆ ಹಿಟ್ಟು, ಅಂದರೆ ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟು, ಒಂದು ಅರ್ಧ ಚಮಚದಷ್ಟು ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಚೆನ್ನಾಗಿ ಕಾಯಿಸ್ಕೊಂಡು ಹಾಕೊಳ್ಬೇಕು. ಈಗ ಮೊದಲು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನಿಂದ ಮಿಕ್ಸ್ ಮಾಡಿ ಆದಮೇಲೆ ಬೆರಳುಗಳ ಸಹಾಯದಿಂದ ಆ ಗಂಟನ್ನೆಲ್ಲ ಪುಡಿ ಪುಡಿ ಮಾಡ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎರಡು ನಿಮಿಷಗಳ ಕಾಲ ಆದಮೇಲೆ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ನಾದ್ಕೊಳ್ಬೇಕಾಗುತ್ತೆ. ಈ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೊಳ್ಳಿ, ಹೋಳಿಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ತುಂಬ ಸಾಫ್ಟಾಗಿ ನಾದ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೊಳ್ಳಿ. ನಾದಿ ಆದಮೇಲೆ ಇದನ್ನು ನಾವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಅಲ್ಲಿವರೆಗೂ ನಾವು ಹೂರಣವನ್ನು ಮಾಡ್ಕೊಂಡು ಬರೋಣ. ಈಗ ಹೂರಣ ಮಾಡ್ಕೊಳ್ಳೋದಕ್ಕೆ ಮೊದಲು ಒಂದು ಕಡಾಯಿ ತಗೊಳ್ತಾ ಇದ್ದೀನಿ. ಈ ಕಡಾಯಿಗೆ ಒಂದು ಬಟ್ಲಲ್ಲಿ ನಾನು ಒಂದು ಕಪ್ನಷ್ಟು ಶೇಂಗಾ ತಗೊಂಡಿದ್ದೀನಿ. ನೀವು ಈ ಬಟ್ಲನ್ನ ಅಳತೆಗೆ ಇಟ್ಕೊಳ್ಳಿ, ಎಲ್ಲ ಪದಾರ್ಥಗಳನ್ನ ಇದರಲ್ಲೇ ಹಾಕೊಳ್ಬೇಕು. ಈಗ ಶೇಂಗಾವನ್ನು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಒಂದು ನಾಲ್ಕರಿಂದ ಐದು ನಿಮಿಷ ಸಮಯ ಹಿಡಿಯುತ್ತೆ. ಆರಾಮವಾಗಿ ಮಧ್ಯಮ ಉರಿಯಲ್ಲಿ ಗ್ಯಾಸ್ನ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಈಗ ಇದನ್ನು ತಣ್ಣಗೆ ಮಾಡೋದಕ್ಕೆ ಒಂದು ತಟ್ಟೆಯಲ್ಲಿ ಹಾಕಿಡೋಣ. ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಸಿಪ್ಪೆ ಕೂಡ ನಾವು ತೆಗಿಬೇಕಾಗತ್ತೆ.
ಈಗ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದಿಟ್ಕೊಳ್ತೀನಿ. ಈಗ ಮತ್ತೆ ಅದೇ ಕಡಾಯಿಗೆ ನಾನು ಅದೇ ಕಪ್ಪಿನ ಅಳತೆಯಿಂದ ಒಂದು ಕಪ್ನಷ್ಟು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಶೇಂಗಾ ಹೋಳಿಗೆಗೆ ಮೂರು ಪದಾರ್ಥಗಳನ್ನ ಇಂಪಾರ್ಟೆಂಟಾಗಿ ಹಾಕ್ತೀವಿ: ಶೇಂಗಾ, ಒಣ ಕೊಬ್ಬರಿ ಮತ್ತು ಬಿಳಿ ಎಳ್ಳು. ಈಗ ಶೇಂಗಾದು ಸಿಪ್ಪೆ ಕೂಡ ತೆಗೆದಾಗಿದೆ. ಒಣ ಕೊಬ್ಬರಿನೂ ಕೂಡ ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇದೇ ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಗರ್ಗರಿ ಆಗಿದೆ. ಇದು ಕೂಡ ತಣ್ಣಗಾಗಲಿ. ಈಗ ಮತ್ತೆ ಅದೇ ಕಡಾಯಿಗೆ ನಾನು ಒಂದು ಕಪ್ನಷ್ಟು, ಅಂದರೆ ಅದೇ ಅಳತೆಯ ಕಪ್ನಿಂದ ಒಂದು ಕಪ್ನಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಚೆನ್ನಾಗಿ ಆರಿಸಿ ನೋಡಿ ತಗೊಳ್ಳಿ. ಈ ಬಿಳಿ ಎಳ್ಳನ್ನು ಕೂಡ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆ ಬಿಳಿ ಎಳ್ಳು ಉಬ್ಬುತ್ತೆ ಮತ್ತು ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ ಈಗ ತೋರಿಸ್ತೀನಿ ಎಳ್ಳು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಈ ರೀತಿಯಾಗಿ ಉಬ್ಬಿರಬೇಕು. ಈಗ ಇದನ್ನ ಇನ್ನೂ ಒಂದು ಸಪ್ರೇಟಾಗಿ ಒಂದು ತಟ್ಟೆಗೆ ಅಥವಾ ಒಂದು ಕಡಾಯಲ್ಲೇ ಇಟ್ಕೊಳ್ಳಿ. ಈಗ ಒಣ ಕೊಬ್ಬರಿ ಶೇಂಗಾದಲ್ಲಿ ಹಾಕೊಂಡಿದ್ವಲ್ಲ, ಆ ಒಣ ಕೊಬ್ಬರಿನ ಅರ್ಧದಷ್ಟು ಬಿಳಿ ಎಳ್ಳಲ್ಲೂ ಕೂಡ ಹಾಕೊಳ್ಳೋಣ. ಆಗ ರುಬ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ಶೇಂಗಾ ಮತ್ತು ಅರ್ಧದಷ್ಟು ಒಣ ಕೊಬ್ಬರಿಯನ್ನು ಮೊದಲು ಪುಡಿ ಮಾಡ್ಕೊಳ್ತೀನಿ. ಒಂದು ಟ್ರಿಪ್ನಲ್ಲಿ ಇದನ್ನು ಪುಡಿ ಮಾಡ್ಕೊಂಬಿಡೋಣ. ಪೂರ್ತಿ ಸಣ್ಣವಾಗಿ ಸಣ್ಣಗೆ ಪುಡಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಲೈಟಾಗಿ ತರ್ತರಿಯಾಗಿರಲಿ, ಚೆನ್ನಾಗಿರುತ್ತೆ. ನೋಡಿ ಈ ಥರ. ಈಗ ಈ ಪುಡಿ ಆಗಿರೋದನ್ನ ಒಂದು ಅಗ್ಲವಾಗಿರೋ ಒಂದು ಬೌಲಿಗೆ ಹಾಕೊಂಡಿದ್ದೀನಿ ನಾನು. ಶೇಂಗಾ ಮತ್ತು ಅರ್ಧದಷ್ಟು ಒಣ ಕೊಬ್ಬರಿಯನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಬಿಳಿ ಎಳ್ಳು ಮತ್ತು ಅರ್ಧದಷ್ಟು ಒಣ ಕೊಬ್ಬರಿಯನ್ನು ಇನ್ನು ಒಂದು ಟ್ರಿಪ್ನಲ್ಲಿ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಆಫ್ ಆನ್ ಆಫ್ ಆನ್ ಮಾಡ್ಕೊಳ್ತಾ ಒಂದು ಐದರಿಂದ ಹತ್ತು ಸೆಕೆಂಡು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ ಈ ಥರ ಇರಬೇಕು. ನಾವು ಮಾಡಿಟ್ಕೊಂಡಿರುವಂಥ ಬಿಳಿ ಎಳ್ಳು ಮತ್ತು ಒಣ ಕೊಬ್ಬರಿ ಪುಡಿ ಹೀಗಿರಬೇಕು. ಈಗ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಳ್ಬೇಕು ಮೂರು ಕಪ್ನಷ್ಟು. ಅಂದರೆ ಯಾವ ಕಪ್ಪಿನ ಅಳತೆಯಿಂದ ಶೇಂಗಾ ಎಳ್ಳು ಒಣ ಕೊಬ್ಬರಿ ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಮೂರು ಕಪ್ನಷ್ಟು ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮೂರು ಕಪ್ನಷ್ಟು ಬೆಲ್ಲ ಹಾಕೊಳ್ಳಿ. ಅದಾದಮೇಲೆ ಇದೇ ಮಿಶ್ರಣಕ್ಕೆ ನಾವು ಏಲಕ್ಕಿ ಪುಡಿ ಕೂಡ ಹಾಕೊಂಡ್ಬಿಡೋಣ. ಈಗಲೇ ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಆದಮೇಲೆ ಮಿಕ್ಸರ್ ಜಾರ್ನ ತಗೊಂಡು ಇದನ್ನು ಒಂದು ಎರಡು ಮೂರು ಬ್ಯಾಚ್ನಲ್ಲಿ ಪೂರ್ತಿಯಾಗಿ ಆಫ್ ಆನ್ ಆಫ್ ಆನ್ ಮಾಡ್ಕೊಳ್ತಾ ಒಂದು ಐದೈದು ಸೆಕೆಂಡ್ ರುಬ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ಬೆಲ್ಲ ಪೂರ್ತಿಯಾಗಿ ಎಲ್ಲದ್ರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ ತಗೊಂಡು ಒಂದು ಎರಡರಿಂದ ಮೂರು ಬ್ಯಾಚ್ನಲ್ಲಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಗ್ರೈಂಡ್ ಮಾಡಿಬಿಟ್ರೆ ಶೇಂಗಾ ಎಳ್ಳಿನ ಹೋಳಿಗೆ ಹೂರಣ ರೆಡಿ ಆಯಿತು ಅಂತಲೇ ಅರ್ಥ. ನಾನು ಕೂಡ ಈಗ ಮೊದಲನೇ ಟ್ರಿಪ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಇನ್ನೂ ಎರಡು ಟ್ರಿಪ್ನಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಆಫ್ ಆನ್ ಆಫ್ ಆನ್ ಮಾಡ್ಕೊಳ್ತಾ ಪುಡಿ ಮಾಡ್ಕೊಳ್ಳಿ. ಬೆಲ್ಲ ಪೂರ್ತಿಯಾಗಿ ಸಣ್ಣಗೆ ಪುಡಿಯಾಗಿ ಎಲ್ಲ ಪದಾರ್ಥಗಳ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ರೆ ಸಾಕು. ನೋಡಿ ಈಗ ಎಲ್ಲ ರುಬ್ಕೊಂಡಿದ್ದೀನಿ, ಹೂರಣ ತಯಾರಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಹೂರಣ ತಯಾರಾಗಿದೆ, ಎಷ್ಟು ಒಳ್ಳೆ ಆಯಿಲ್ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ ನೋಡಿ. ಈ ಥರ ಪ್ರೆಸ್ ಮಾಡಿದ್ರೇ ಗೊತ್ತಾಗುತ್ತೆ. ಇದನ್ನು ತುಂಬಿ ಹೋಳಿಗೆ ಮಾಡೋದಂತೂ ಬಹಳ ಸುಲಭ ಮತ್ತು ರುಚಿ ಕೂಡ ಬಹಳ ಅದ್ಭುತವಾಗಿರುತ್ತೆ. ಈ ಹೂರಣನ ನೀವು ಒಂದೂವರೆ ಎರಡು ತಿಂಗಳು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಕೆಡೋದೇ ಇಲ್ಲ. ಈಗ ಹಿಟ್ಟು ಕೂಡ ನಾದಿ ಒಂದು ಇಪ್ಪತ್ತು ನಿಮಿಷ ಆಯಿತು, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಈಗ ನಾನು ಒಂದು ಸಣ್ಣ ತುಂಡನ್ನು ತಗೋತಿದ್ದೀನಿ ನೋಡಿ. ಹೋಳಿಗೆ ಮಾಡೋದಕ್ಕೆ ಇಷ್ಟು ಹಿಟ್ಟನ್ನು ತಗೊಂಡ್ರೆ ಸಾಕಾಗುತ್ತೆ. ನೀವು ದೊಡ್ಡ ದೊಡ್ಡ ಹೋಳಿಗೆ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಿಟ್ಟು ತಗೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನು ಹಚ್ಕೊಂಡು ಒಂದು ಸಣ್ಣ ಪೂರಿ ಸೈಜ್ಗೆ ನಾವು ಲಟ್ಟಿಸ್ಕೊಳ್ಬೇಕಾಗುತ್ತೆ. ಸೈಡ್ನಲ್ಲಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ಮಧ್ಯೆ ಸ್ವಲ್ಪ ದಪ್ಪ ಇದ್ರೂ ಕೂಡ ನಡೆಯುತ್ತೆ. ಅಂಚಿನಲ್ಲಿ ನಾವು ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೋಬೇಕು. ಈಗ ನಾನು ಇದಕ್ಕೆ ಒಂದು ಚಮಚದಷ್ಟು ಹೂರಣವನ್ನು ಹಾಕೊಳ್ತಿದ್ದೀನಿ. ಶೇಂಗಾ ಮತ್ತು ಎಳ್ಳು ಒಣ ಕೊಬ್ಬರಿಯಿಂದ ಮಾಡಿರುವಂಥ ಹೂರಣ. ಈ ರೀತಿಯಾಗಿ ನೋಡಿ ಇದರ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು, ಬಹಳ ಸುಲಭ. ಹೊಸದಾಗಿ ಫಸ್ಟ್ ಟೈಮ್ shenga holige ಮಾಡ್ತಿರೋರು ಕೂಡ ಈ ವಿಡಿಯೋ ನೋಡಿ ಪ್ರತಿಯೊಂದು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರುವಂಥ ಶೇಂಗಾ ಎಳ್ಳಿನ ಹೋಳಿಗೆನ ತಯಾರಿಸ್ಬೋದು. ಇದನ್ನು ನೀವು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ದಪ್ಪ ಕೂಡ ಲಟ್ಟಿಸ್ಕೊಂಡ್ರೂ ರುಚಿ ಬಹಳ ಚೆನ್ನಾಗಿರುತ್ತೆ, ಆದರೆ ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಗರ್ಗರಿಯಾಗಿ ಬಹಳ ಚೆನ್ನಾಗಿ ಅನಿಸುತ್ತೆ. ನೋಡಿ, ಹೋಳಿಗೆಯನ್ನು ನಾನು ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ಹೂರಣ ಕೂಡ ಎಲ್ಲ ಕಡೆ ಸಮಾನವಾಗಿ ಹೋಗಿದೆ, ಒಂದು ಕಡೆನೂ ಹೆಚ್ಚು ಇನ್ನೊಂದು ಕಡೆ ಕಮ್ಮಿ ಆಗಿಲ್ಲ. ನೋಡಿ ಎಷ್ಟು ತೆಳ್ಳಗಿದೆ. ಈಗ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಹೋಳಿಗೆ ರೆಡಿ ಆಯಿತು ಅಂತಾನೆ. ತವಾ ಕೂಡ ಕಾದಿದೆ, ಹೋಳಿಗೆನ ಹಾಕಿದ್ದೀನಿ. ಎಣ್ಣೆ ಬೇಕಿದ್ರೆ ಹಾಕೊಳ್ಬೋದು, ಹಾಕಿಲ್ಲ ಅಂದ್ರೂ ನಡೆಯುತ್ತೆ. ಯಾಕೆಂದರೆ ಶೇಂಗಾ, ಎಳ್ಳು, ಒಣ ಕೊಬ್ಬರಿ ಎಲ್ಲ ಎಣ್ಣೆ ಬಿಡುತ್ತೆ. ಬೇಕಿದ್ರೆ ಒಂದೊಂದು ಹನಿ ಹಾಕೊಳ್ಳಿ ಸಾಕು. ಎರಡೂ ಸೈಡ್ಗೂ ಕೂಡ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ shenga holige ಬಿಸಿ ಬಿಸಿ ತಿಂದರೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ತಿಂದರೂ ಚೆನ್ನಾಗಿರುತ್ತೆ, ಒಂದು ವಾರ ಬಿಟ್ಟು ತಿಂದರೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇದೇ ಥರ ಉಳಿದಿರೋ ಎಲ್ಲ ಹೋಳಿಗೆಗಳನ್ನ ನೀವು ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ನಾನು ತೋರಿಸಿರುವಂಥ ಇಷ್ಟು ಹೂರಣದಲ್ಲಿ ನೂರಕ್ಕಿಂತ ಹೆಚ್ಚು ಹೋಳಿಗೆಗಳನ್ನ ನೀವು ಮಾಡ್ಕೊಳ್ಬೋದು. ನಿಮಗೆ ಅಷ್ಟೊಂದು ಹೋಳಿಗೆ ಬೇಡ ಅಂದರೆ ಎಲ್ಲ ಪದಾರ್ಥಗಳನ್ನ ಅರ್ಧ ಅರ್ಧ ಮಾಡ್ಕೊಂಡು ಕೂಡ ನೀವು ಹಾಕ್ಕೊಳ್ಬೋದು. ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ನೀವು ಇದನ್ನು ಸಂಕ್ರಾಂತಿ ಹಬ್ಬದಲ್ಲಿ ಒಂದ್ಸಲ ಮಾಡಿ ನೋಡಿ, ಮನೇಲಿರೋರೆಲ್ಲ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ನೋಡಿ, ನಾನು ಇನ್ನೂ ಒಂದು ಹೋಳಿಗೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಯಾವ ರೀತಿಯಾಗಿ ತುಂಬೋದು ಅಂತ ನೀವು ಮತ್ತೆ ಮತ್ತೆ ವಿಡಿಯೋನ ಪ್ಲೇ ಮಾಡಿ ನೋಡ್ಕೊಳ್ಳಿ. ಖಂಡಿತವಾಗ್ಲೂ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನೋಡಿ, ಹೋಳಿಗೆ ರೆ ಲಟ್ಟಿಸಿ ರೆಡಿಯಾಗಿದೆ. ಈಗ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಆಗೋಯ್ತು, ಬಹಳ ಸುಲಭ. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂತಹ ಈ ಸಂಕ್ರಾಂತಿಯ ವಿಶೇಷ ಶೇಂಗಾ ಎಳ್ಳಿನ ಹೋಳಿಗೆ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ, ಅದೇ ರೀತಿಯಾಗಿ ನಮ್ಮ ಹಳೆ ಕಾಲದ ಅಡುಗೆಗಳನ್ನ ನಾವು ಇನ್ನೂ ಹೆಚ್ಚು ಹೊಸ ಪೀಳಿಗೆಗೆ ಕಲಿಸ್ಬೇಕಂದ್ರೆ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಈ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ಳಿ. ಅವರು ಕೂಡ ಸಂಕ್ರಾಂತಿಯ ಹಬ್ಬದ ದಿನ ಈ ಸ್ಪೆಷಲ್ ರೆಸಿಪಿಯನ್ನ ಟ್ರೈ ಮಾಡಿ ಎಂಜಾಯ್ ಮಾಡಲಿ. ಈಗ ನೋಡಿ, ಈ ಹೋಳಿಗೆ ಎಷ್ಟು ಸಾಫ್ಟ್ ಆಗಿದೆ. ಇದನ್ನ ತುಪ್ಪ ಹಚ್ಕೊಂಡು ತಿಂತಾ ಇದ್ರೆ ಆಹಾ, ಬಹಳ ರುಚಿಯಾಗಿರುತ್ತೆ. ಕೊನೆಯಲ್ಲಿ ನಮ್ಮ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸಂಕ್ರಾಂತಿ ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.